ಭಾರತದಿಂದ ಸಿಂಗಪುರಕ್ಕೆ ಓಡಾಡುವವರಿಗೆ ಚೆನ್ನೈ ಮಾರ್ಗವು ಹತ್ತಿರವಾದ ಕಾರಣ ಅಲ್ಲಿನ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣವು ಸದಾ ಜನಜಂಗುಳಿಯಿಂದ ಕೂಡಿದ ಒಂದು ನಿಲ್ದಾಣವೂ ಹೌದು. ಪ್ರತಿದಿನವೂ ಡಿಪಾರ್ಚರ್ ಚಾನಲ್ಲಿನಲ್ಲಿ ಹೊರಹೋಗುವ ಪ್ರಯಾಣಿಕರು ಸಹಸ್ರಾರು ಜನರಾದರೆ, ಅರೈವಲ್ ಚಾನಲ್ಲಿನಲ್ಲಿ ನಾಡಿನ ಒಳನುಗ್ಗುವ ಪ್ರಯಾಣಿಕರ ಸಂಖ್ಯೆಯೂ ಅಷ್ಟೇ ಅಧಿಕವಾಗಿರುತ್ತದೆ. ಹೊರಹೋಗುವ ಪ್ರಯಾಣಿಕರ ಮೇಲೆ ಕೆಲವು ದ್ರಾವಿಡ ಪ್ರಾಣಾಯಾಮಗಳ ತಪಾಸಣೆ ನಡೆಯುತ್ತವೆಯಾದರೂ ಒಳಬರುವ ಪ್ರಯಾಣಿಕರ ಮೇಲಂತೂ ಈ ಕಸರತ್ತು ತುಸು ಅತಿಯಾಗಿರುತ್ತದೆ ಎಂದೇ ಹೇಳಬೇಕು. ಹತ್ತಾರು ದಿವಸಗಳ ಕಾಲ ದೇಶ ವಿದೇಶಗಳಲ್ಲಿ ಸಂಚರಿಸಿ ಅಲ್ಲಿನ ನಯನ ಮನೋಹರ ತಾಣಗಳನ್ನು ಸಂದರ್ಶಿಸಿ ಫ್ರೀಪೋರ್ಟ್ ಅಥವಾ ಮುಕ್ತ ರಾಷ್ಟ್ರಗಳಲ್ಲಿ ಸ್ವಚ್ಛಂದ ಹಕ್ಕಿಯಂತೆ ಹಾರಾಡಿ ಭಾರತದ ನೆಲದಲ್ಲಿ ಬಂದು ಇಳಿಯುವ ಕ್ಷಣಗಳಲ್ಲಿ ನಿಜಕ್ಕೂ ಪಾತಾಳಕ್ಕಿಳಿದು ನೆಲ ಕಚ್ಚಿದ ಅನುಭವವಾಗುತ್ತದೆ. ಕಸ್ಟಮ್ಸ್ನ ನಿರ್ದಯಿ ಅಧಿಕಾರಿಗಳಿಂದ ತಪಾಸಣೆಗೊಳಪಡುವುದು ಮತ್ತು ದೂರದ ನಾಡಿನಿಂದ ಹೊತ್ತು ತಂದ ಎಲೆಕ್ಟ್ರಾನಿಕ್ಸ್ ಉಪಕರಣಗಳಿಗೆ ಅಧಿಕಾರಿಗಳು ವಿಧಿಸುವ ದಂಡ ತೆರೆಯುವುದು ನಿಜಕ್ಕೂ ಹಲವರಿಗೆ ಒಂದು ಯಾತನಾಪೂರ್ಣ ಅನುಭವ. ತಾವು ಪ್ರೀತಿಯಿಂದ ಹೊತ್ತು ತಂದ ಕ್ಯಾಮೆರಾ, ಟೇಪ್ ರೆಕಾರ್ಡರ್ ಮತ್ತು ಕಂಪ್ಯೂಟರ್ ಮುಂತಾದ ವಸ್ತುಗಳನ್ನು ಕಸ್ಟಮ್ಸ್ ಅಧಿಕಾರಿಗಳು ಮುಟ್ಟುಗೋಲು ಹಾಕಿಕೊಳ್ಳುವಾಗಲಂತೂ ಪ್ರಯಾಣಿಕರ ಗೋಳು ನುಂಗಲಾರದ ತುತ್ತಿನಂತಾಗಿರುತ್ತದೆ. ಇತ್ತೀಚಿನ ವರ್ಷಗಳಲ್ಲಿ ಈ ಬಿಗಿತ ತುಸು ಕಡಿಮೆಯಾಗಿರುವುದು ಸಂತಸದ ಸಂಗತಿ. ನನ್ನ ಮಿತ್ರರೊಬ್ಬರ ಅನುಭವದ ಮಾತಿನಲ್ಲಿ ಹೇಳುವುದಾದರೆ, ಭಾರತದಲ್ಲಿನ ಕಸ್ಟಮ್ಸ್ ತಪಾಸಣೆ ಅದ್ದೂರಿ ಸಮಾರಂಭದ ರುಚಿಕರ ಅಡುಗೆಯನ್ನ ಕಂಠಪೂರ್ತಿ ಉಂಡು ಹೊರಬರುವಾಗ ಗಂಟಲಿನಲ್ಲಿ ಬೆರಳಿಟ್ಟು ಉಂಡಿದ್ದನ್ನು ಕಕ್ಕಿಸುವಂತಿರುತ್ತದೆ ಎಂಬ ಮಾತಿನಲ್ಲಿ ಸತ್ಯಾಂಶವೂ ಇರುವುದುಂಟು. ಆದರೆ ಹಲವೊಮ್ಮೆ ಈ ಸುಂಕದ ಅಧಿಕಾರಿಗಳು ಅದೆಷ್ಟು ವಿಮುಖರಾಗಿರುತ್ತಾರೆಂದರೆ ಸಹಸ್ರಾರು ರೂಪಾಯಿಗಳ ವಸ್ತುಗಳನ್ನು ತಪಾಸಣೆ ಮಾಡದೆ ಹೊರಬಿಟ್ಟು ಬಿಡುತ್ತಾರೆ. ಇಂತಹ ವಿಶೇಷ ರಿಯಾಯಿತಿಯಲ್ಲಿ ಒಳಗೊಳಗಿನ ಹೊಂದಾಣಿಕೆಯ ವಾಸನೆಯೂ ಇಲ್ಲದಿಲ್ಲವೆನಿಸುತ್ತದೆ. ಈ ಮಧ್ಯೆ ಪ್ರಯಾಣಿಕರ ಮತ್ತು ಅಧಿಕಾರಿಗಳ ನಡುವೆ ವ್ಯವಹಾರ ಕುದುರಿಸಿ ಅಡ್ಜಸ್ಟ್ಮೆಂಟ್ ಮಾಡಿಸಲು ಅಲೆದಾಡುವ ದಳ್ಳಾಳಿಗಳು ಬೇರೆ. ಹೊರಗಿನ ಅನಧಿಕೃತ ವ್ಯಕ್ತಿಗಳು ಅಲ್ಲಿ ಸಂಚರಿಸುವಂತಿಲ್ಲವಾದರೂ ಅಲ್ಲಿನ ಪೋರ್ಟರ್ಗಳೇ ಈ ಪಾತ್ರವನ್ನು ತೊಡುವುದು ಸ್ವತಃ ಈ ಲೇಖಕನ ಅನುಭವಕ್ಕೆ ಬಂದ ವಿಷಯ. ತನ್ನ ಒಂದು ತಿಂಗಳ ಹಸುಗೂಸಿನೊಂದಿಗೆ ದೂರದ ಮಲೇಷ್ಯಾದಿಂದ ಮದ್ರಾಸ್ ವಿಮಾನ ನಿಲ್ದಾಣಕ್ಕೆ ಬಂದಿಳಿದ ಬುರ್ಕಾ ಮಹಿಳೆ ತನ್ನ ಸಹಾಯಕ್ಕಾಗಿ ವಯಸ್ಸಾದ ತಾಯಿಯನ್ನು ಸಹ ಜೊತೆಯಲ್ಲಿ ಕರೆತಂದಿದ್ದಳು. ಮಿನುಗುವ ಅವಳ ಬುರ್ಖಾದಿಂದ ಹೊರ ಇಣುಕುತ್ತಿದ್ದ ಅವಳ ಮುಖವು ಮಫ್ಲರಿನಿಂದ ಸುತ್ತಲ್ಪಟ್ಟಿತ್ತು. ಹಸುಗೂಸನ್ನು ವಯೋವೃದ್ಧೆಯು ತನ್ನ ತೋಳತೆಕ್ಕೆಯಲ್ಲಿ ಇರಿಸಿಕೊಂಡಿದ್ದು, ಆ ಬಾಣಂತಿ ಕೇವಲ ಒಂದೆರಡು ಕಿಟ್ ಬ್ಯಾಗ್ಗಳನ್ನು ಮಾತ್ರ ಕೈಲಿ ಹಿಡಿದು ಬಂದಿದ್ದಳು. ತಪಾಸಣಾ ಕೋಣೆಯಲ್ಲಿ ಮಾಮೂಲಿನಂತೆ ಅವರ ಸರದಿ ಬಂದಾಗ ಅವರ ಚೀಲಗಳನ್ನು ತಪಾಸಣೆ ಮಾಡುವಲ್ಲಿ ಅಧಿಕಾರಿಯು ಅವರ ಬಗೆಗೆ ತುಸು ಅನುಕಂಪವನ್ನು ತೋರಿದ್ದ ಎನ್ನಬೇಕು. ಇಬ್ಬರಲ್ಲೊಬ್ಬರನ್ನು ಬಿಡುಗಡೆಗೊಳಿಸಿ ಮಗುವಿನೊಂದಿಗೆ ದೂರದ ಕುರ್ಚಿಯಲ್ಲಿ ಕುಳಿತುಕೊಳ್ಳುವಂತೆ ಅಧಿಕಾರಿ ತಿಳಿಸಿದ.
ಬಾಣಂತಿಯನ್ನೂ ಮಗುವನ್ನು ಕುಳಿತುಕೊಳ್ಳಲು ಹೇಳುವುದೋ ಅಥವಾ ವೃದ್ಧೆಯನ್ನು ಮಗುವಿನೊಂದಿಗೆ ವಿರಮಿಸಲು ತಿಳಿಸುವುದೋ ಎಂಬ ತಾಕಲಾಟ ಎದುರಾದರೂ ಮಗುವಿನೊಂದಿಗೆ ವೃದ್ಧೆಯನ್ನೇ ದೂರದ ಕುರ್ಚಿಯ ಮೇಲೆ ಕುಳಿತುಕೊಳ್ಳುವಂತೆ ಅಧಿಕಾರಿ ಅನುಮತಿಸಿದ. ಆದರೂ ಹತ್ತಿರದಲ್ಲಿದ್ದ ಮಹಿಳಾ ಸಹಾಯಕಿಯನ್ನು ಕರೆದು ಆ ವೃದ್ಧೆಯನ್ನೊಮ್ಮೆ ತಪಾಸಣೆ ನಡೆಸುವಂತೆ ಸೂಚಿಸಿದ. ಯುವತಿಗೆ ಅವಳ ಚೀಲಗಳನ್ನು ತೆರೆಯುವಂತೆ ಸೂಚಿಸಿ ವೃದ್ಧೆಯನ್ನು ತಪಾಸಣೆಗೆ ಕಳುಹಿಸುತ್ತಾ ಮುದುಕಿಯ ಕೈಗಳಲ್ಲಿದ್ದ ಕೂಸನ್ನು ತಾನೇ ಸ್ವೀಕರಿಸಿದ. ತನ್ನ ಕೈನಲ್ಲಿ ನಿದ್ರಿಸುತ್ತಿದ್ದ ಆ ಪುಟ್ಟ ಮಗುವನ್ನು ಕಂಡು ಆತನ ಮಾನವೀಯ ಹೃದಯ ಜಾಗೃತವಾಗಿರಬೇಕು. ಮನೆಯಲ್ಲಿರುವ ಅದೇ ವಯಸ್ಸಿನ ತನ್ನ ಮಗುವಿನ ನೆನಪಾಗಿ ನಿದ್ರೆ ಮಾಡುತ್ತಿದ್ದ ಆ ಮಗುವಿನ ಹಾಲಗಲ್ಲವನ್ನೊಮ್ಮೆ ಮೃದುವಾಗಿ ಒತ್ತಿದ. ಆತನೇ ಮಗುವನ್ನು ಪಡೆದುಕೊಂಡದ್ದು ಆ ಮಹಿಳೆಗೆ ತುಸು ಅಸಮಾಧಾನದ ಸಂಗತಿಯಾಗಿತ್ತು. ಮಗುವಿಗೆ ಎಚ್ಚರವಾದರೆ ಅಳಲು ಪ್ರಾರಂಭಿಸೀತು ಎಂದು, ಅಲ್ಲದೆ ಮಗುವಿನ ಆರೋಗ್ಯ ಸರಿಯಿಲ್ಲವಾದ ಕಾರಣ ಅದು ಮೂತ್ರ ವಿಸರ್ಜನೆ ಮಾಡಬಹುದು ಎಂಬ ಆತಂಕದಿಂದ, ಬೇಡ, ಇಲ್ಲೇ ಕೊಡಿ ಭಯ್ಯ, ನನ್ನ ಚೀಲವನ್ನು ನೀವೇ ಶೋಧಿಸಿರಿ ಎನ್ನುತ್ತಾ ಮಗುವನ್ನು ಆಕೆ ಬಲವಂತವಾಗಿ ಆತನಿಂದ ಕಸಿದುಕೊಂಡಳು. ಸುಂದರ ಮೊಗದ ಚೆಲುವೆಯ ಸ್ಪರ್ಶ ಸಹಜವಾಗಿಯೇ ಆತನಿಗೆ ತುಸು ಕಚಗುಳಿ ನೀಡಿತ್ತು. ತಾಯ್ತನದ ತುಡಿತವನ್ನು ಕಂಡು ನಸುನಕ್ಕ ಆತ ಅವಳ ಚೀಲಗಳನ್ನು ತಾನೇ ಮೇಲೆ ಮೇಲೆ ತಪಾಸಣೆ ನಡೆಸುವ ಶಾಸ್ತ್ರ ಮುಗಿಸಿದ. ಮಗುವಿನ ಬಟ್ಟೆ ಬರೆಗಳು ಮತ್ತು ವಿವಿಧ ಹಾಲು ಪುಡಿಗಳ ಡಬ್ಬಗಳನ್ನು ಬಿಟ್ಟು ಸಾಮಾನ್ಯವಾಗಿ ವಿದೇಶದಿಂದ ಬರುವ ಪ್ರಯಾಣಿಕರೊಡನೆ ಇರಬಹುದಾದ ಯಾವ ಬೆಲೆ ಬಾಳುವ ವಸ್ತುವು ಆ ಚೀಲದಲ್ಲಿರಲಿಲ್ಲ. ಅಧಿಕಾರಿಯ ಅಚ್ಚರಿಯನ್ನು ಅರ್ಥ ಮಾಡಿಕೊಂಡ ಅವಳು ತಾನು ವರ್ಷದಲ್ಲಿ ಎರಡು ಮೂರು ಬಾರಿ ವಿದೇಶಕ್ಕೆ ಹೋಗಿ ಬರುವುದಾಗಿಯೂ ವಿದೇಶಿ ವಸ್ತುಗಳ ವ್ಯಾಮೋಹ ಎಂದೋ ಮಾಯವಾಗಿ ಬಿಟ್ಟಿದೆ ಎಂತಲೂ ತಿಳಿಸಿದಳು. ಅತ್ತ ಮಹಿಳಾ ಪೇದೆಯು ವೃದ್ಧೆಯ ಬುರ್ಖಾದಲ್ಲಿ ಕೈಯಾಡಿಸಿ ಆಕೆಯನ್ನು ಓಕೆ ಮಾಡಿಸಿ ಹೊರಕ್ಕೆ ತಂದು ಬಿಟ್ಟು ಆ ಯುವತಿಯನ್ನು ತಪಾಸಣೆಗೆ ಬರುವಂತೆ ತಿಳಿಸಿದಳು. ಅಧಿಕಾರಿಗೆ ಯುವತಿಯ ತಪಾಸಣೆ ಬೇಡವೆನಿಸಿದ್ದರೂ ಅವಳೇ ಸ್ವತಃ ತನ್ನ ಪಾಪುವನ್ನು ವೃದ್ಧೆಯ ಕೈಗಿತ್ತು ತಪಾಸಣಾ ಕೋಣೆಯತ್ತ ಸರಸರ ನಡೆದಾಗ ಆತ ಮೌನ ತಾಳಿದ. ಒಂದೇ ನಿಮಿಷದಲ್ಲಿ ಆಕೆಯು ಓಕೆ ಮಾಡಿಸಿಕೊಂಡು ಹೊರಬಂದು ಚೀಲವನ್ನೆಲ್ಲ ಸುಧಾರಿಸಿಕೊಂಡು thanks ಹೇಳುತ್ತಾ ತನ್ನ ತಾಯಿಯೊಂದಿಗೆ ಹೊರನಡೆದಳು. ಆ ವೇಳೆಯಲ್ಲಿ ಎರಡು ಮೂರು ದೇಶಗಳಿಂದ ಒಟ್ಟಾಗಿ ಅನೇಕ ವಿಮಾನಗಳು ಬಂದಿಳಿದಿದ್ದ ಕಾರಣ ಜನಸಂದಣಿಯೂ ಸಹ ಅಪಾರವಾಗಿತ್ತು. ಅಂತೆಯೇ ಆ ಬುರ್ಖಾದಾರಿ ಬಾಣಂತಿಗೆ ಅಧಿಕಾರಿ ಸಲಹೆ ನೀಡಿ ಸ್ವಲ್ಪ ಸಮಯದ ನಂತರ ಜನಜಂಗುಳಿ ಕಡಿಮೆಯಾದ ಮೇಲೆ ಜೋಪಾನವಾಗಿ ಹೊರಕ್ಕೆ ತೆರಳುವಂತೆ ಅವರಿಗೆ ಸಲಹೆ ಇತ್ತು ದೂರದ ಕುರ್ಚಿಯಲ್ಲಿ ಕುಳಿತುಕೊಳ್ಳುವಂತೆ ಅವರಿಗೆ ಸೂಚಿಸಿದ. ಕುರ್ಚಿಯ ಬಳಿ ತೆರಳುವಾಗ ಆ ಯುವತಿ ಅತ್ತಿತ್ತ ಏನೋ ಹುಡುಕುವಂತೆ ಕಂಡುಬಂತು. ಅಧಿಕಾರಿ ಅವಳ ನಿರೀಕ್ಷೆಯನ್ನು ಅರಿತು ಬದಿಯಲ್ಲಿದ್ದ ಶೌಚಾಲಯದ ಹಾದಿಯನ್ನು ತೋರಿದ.
ಆದರೆ ಆ ಮಹಿಳೆ ಹುಸಿ ನಾಚಿಕೆಯನ್ನು ತೋರುತ್ತಾ ಅಲ್ಲವೆಂಬಂತೆ ತಲೆ ಅಲ್ಲಾಡಿಸಿ ಮೂಲೆಯ ಕುರ್ಚಿಯಲ್ಲಿ ಕುಳಿತಳು. ಮುಂದಿನ ಪ್ರಯಾಣಿಕರ ತಪಾಸಣೆಗಾಗಿ ಆತ ಮುಂದುವರಿದರೂ ಅವನ ಕಣ್ಣುಗಳು ಆ ಆಕರ್ಷಕ ಮಹಿಳೆಯತ್ತಲೇ ನಾಟಿಬಿಟ್ಟಿದ್ದವು. ಆ ಮಹಿಳೆ ಕುರ್ಚಿಯೊಂದರಲ್ಲಿ ಕುಳಿತು ಗೋಡೆಯ ಕಡೆ ತಿರುಗಿ ತನ್ನ ಬುರ್ಖಾ ಒಳಕ್ಕೆ ಮಗುವನ್ನು ತುರುಕಿ ಅದಕ್ಕೆ ಹಾಲುಣಿಸತೊಡಗಿದಳು. ಅಧಿಕಾರಿಗೆ ಅವಳು ಹುಡುಕುತ್ತಿದ್ದ ಸ್ಥಳದ ಬಗ್ಗೆ ಈಗ ಮನದಟ್ಟಾಗಿ ಮತ್ತೊಮ್ಮೆ ಅವಳ ಕಡೆ ನೋಡಲು ಆತ ಸಂಕೋಚಪಟ್ಟನಾದರೂ ಅವಳು ಪದೇ ಪದೇ ಅವನ ಕಡೆ ನೋಡುತ್ತಿದ್ದುದರಿಂದ ಸ್ವಾಭಾವಿಕವಾಗಿಯೇ ಆತ ತನ್ನ ಕೆಲಸದಲ್ಲಿ ತುಸು ಕುಂಟ ಹತ್ತಿದ. ಸ್ವಲ್ಪ ಸಮಯದ ನಂತರ ಬಾಗಿಲಿನಲ್ಲಿ ಜನಸಂದಣಿ ಕಡಿಮೆಯಾದ ಮೇಲೆ ಆ ಮಹಿಳೆಯರು ಹೊರಕ್ಕೆ ಹೊರಟರು. ಮಗುವನ್ನು ವೃದ್ಧೆಯ ಕೈಗಿತ್ತ ಆಕೆ ಸ್ವತಃ ಎರಡು ಮೂರು ಚೀಲಗಳನ್ನು ಕೈಲಿ ಹಿಡಿದು ಮುಂದೆ ಸಾಗಿದಳು. ಹಿಂದಿನಿಂದ ಮತ್ತೊಂದು ದೊಡ್ಡ ಗುಂಪು ಹೊರಬಾಗಿಲಿನ ಕಡೆ ಬರುವ ಸೂಚನೆ ಕಂಡಾಗ ಮತ್ತೆ ಜನಸಂಖ್ಯೆ ಹೆಚ್ಚುವ ಸಾಧ್ಯತೆ ಕಂಡುಬಂದು ಆ ಮಹಿಳೆ ತನ್ನ ಹೆಜ್ಜೆಯನ್ನು ತುಸು ತೀವ್ರಗೊಳಿಸಿದಳು. ಆಕೆ ತನ್ನ ತಾಯಿಗೂ ಬೇಗ ಬೇಗ ನಡೆಯುವಂತೆ ತಿಳಿಸುತ್ತಾ ತಾನು ಹೊರನಡೆದಳು. ವಯೋವೃದ್ಧಳಾದ ಆಕೆ ಮಗುವನ್ನು ಹೊತ್ತು ನಡೆಯುವ ಸಂದರ್ಭದಲ್ಲಿ ಆಘಾತಕರ ಘಟನೆಯೊಂದು ನಡೆದೇ ಬಿಟ್ಟಿತು. ನೆಲದ ಮೇಲೆ ಹಾಯ್ದು ಹೋಗಿದ್ದ ಉಬ್ಬಿನ ಭಾಗವನ್ನು ವೃದ್ಧೆ ಗಮನಿಸದೆ ಅದನ್ನು ಎಡವಿ ಮುಮ್ಮುಖವಾಗಿ ಒಮ್ಮೆಗೆ ಬಿದ್ದು ಬಿಟ್ಟಳು. ಬಿದ್ದ ರಭಸಕ್ಕೆ ಆ ಪುಟ್ಟ ಮಗು ಅವಳ ಕೈಯಿಂದ ಬಹುದೂರಕ್ಕೆ ಚಿಮ್ಮಿ ಬಿದ್ದೇ ಬಿಟ್ಟಿತು. ಕಲ್ಲಿನ ನೆಲದ ಮೇಲೆ ಧೊಪ್ಪನೆ ಶಬ್ದ ಮಾಡುತ್ತಾ ನೆಲ ಕಚ್ಚಿದ ಆ ಹಾಲುಗೆನ್ನೆಯ ಹಸುಳೆ ನುಣುಪಾದ ಆ ನೆಲದ ಮೇಲೆ ಜಾರುತ್ತಾ ನಾಲ್ಕಾರು ಅಡಿಗಳ ದೂರಕ್ಕೆ ಹೋಗಿ ಎದುರಿನ ಗೋಡೆಗೆ ರೊಪ್ಪನೆ ಅಪ್ಪಳಿಸಿಬಿಟ್ಟಿತು. ಅಮ್ಮಾಗೇ ಎಂದು ಮುದುಕಿಯ ಕೂಗಿನಿಂದ ಅತ್ತ ತಿರುಗಿದ ಜನ ಮಗು ಅಪ್ಪಳಿಸಿದ ದೃಶ್ಯವನ್ನು ಕಂಡು ಹೌಹಾರಿದರು. ಓಡಿ ಬಂದ ಅಧಿಕಾರಿಯೇ ಸ್ವತಃ ಆ ಮಗುವನ್ನು ಬಹುಬೇಗನೆ ಎತ್ತಿಕೊಂಡ. ಆತ ಭಾವುಕವಾಗಿ ಆತಂಕಗೊಂಡಿದ್ದನಾದರೂ ಮಗುವಿನ ತಲೆಯಲ್ಲಿ ರಕ್ತವು ಬರುತ್ತಿರಲಿಲ್ಲವಾಗಿ ತುಸು ಸಮಾಧಾನಗೊಂಡ. ಆದರೆ ಇಷ್ಟು ದೊಡ್ಡ ಹೊಡೆತ ಬಿದ್ದರೂ ಆ ಮಗುವು ಮಾತ್ರ ಸ್ವಲ್ಪವೂ ಅಳದೇ ಇದ್ದುದು ಆ ಅಧಿಕಾರಿಯ ಮತ್ತಷ್ಟು ಗಾಬರಿಗೆ ಕಾರಣವಾಗಿತ್ತು. ತನ್ನ ಕೈಲಿದ್ದ ಚೀಲವನ್ನು ಅಲ್ಲಿಯೇ ಬಿಸುಟು ಮೇರಿ ಬಚ್ಚೀ ಎಂದು ಚೀರುತ್ತಾ ಹಿಂದಕ್ಕೆ ಓಡಿ ಬಂದ ಆ ತಾಯಿ ಹಸುಳೆಯನ್ನು ಆತನಿಂದ ಕಸಿದುಕೊಂಡು ಬಿಗಿಯಾಗಿ ಅಪ್ಪಿಕೊಂಡಳು. ಅಲ್ಲಿನ ಸ್ಥಳೀಯ ವೈದ್ಯರ ಬಳಿ ಮಗುವನ್ನು ಒಮ್ಮೆ ತೋರಿಸುವುದು ಒಳಿತು ಎಂದು ಆತ ತುರ್ತು ಚಿಕಿತ್ಸಾ ಕೋಣೆಯನ್ನು ಆಕೆಗೆ ತೋರಿದ. ಮಗುವಿಗೆ ಏನೂ ಆಗದಿರುವುದನ್ನು ಕಂಡು ಅವಳು ಬಹಳ ಸಮಾಧಾನದಿಂದ ದೇವರ ದಯೆ ಎಂದು ಉಸುರುತ್ತಾ ತನ್ನ ತಾಯಿಯತ್ತ ಸರಸರನೆ ನಡೆದಳು. ಆದರೆ ಆ ಸುಂಕದ ಅಧಿಕಾರಿ ಮಗುವಿಗೆ ಏನೂ ಆಗಿಲ್ಲವೆಂದು ಭಾವಿಸಿರುವ ತಾಯಿಯ ಹೃದಯದ ನಂಬಿಕೆಗೆ ಕನಿಕರಪಟ್ಟು ಮಗುವನ್ನು ಈ ಸ್ಥಿತಿಯಲ್ಲಿ ಹಾಗೆಯೇ ಕಳಿಸುವುದು ಕ್ಷೇಮಕರವಲ್ಲ ಎಂಬ ನಿರ್ಧಾರಕ್ಕೆ ಬಂದಂತಿತ್ತು. ಅಂತೆಯೇ ವೈದ್ಯರನ್ನು ಅಲ್ಲಿಗೆ ಕರೆತರಲು ಆತ ಪ್ರಯತ್ನಿಸಿದ. ಆದರೆ ಮಗುವು ಕ್ಷೇಮವಾಗಿರುವುದಾಗಿಯೂ ಅದರ ವೈದ್ಯಕೀಯ ತಪಾಸಣೆ ಅವಶ್ಯವಿಲ್ಲವೆಂದು ಆಕೆ ತಿರಸ್ಕರಿಸಿದ್ದನ್ನು ಕಂಡು ಆತನಿಗೆ ಅಚ್ಚರಿಯೇ ಆಯಿತು. ಆದರೆ ಈ ಪ್ರಹಸನವೆಲ್ಲ ಆಂತರಿಕ ಟಿವಿ ಜಾಲದಲ್ಲಿ ಗಮನಿಸುತ್ತಿದ್ದ ಅಲ್ಲಿನ ಉನ್ನತ ಅಧಿಕಾರಿಯು ಮಾತ್ರ ಈ ಘಟನೆಯಿಂದ ತುಸು ವಿಚಲಿತನಾದಂತೆ ಕಂಡುಬಂತು. ಆತ ತನ್ನ ಕೋಣೆಯಿಂದ ಸರಸರನೆ ಹೊರಬಂದು ಶಿಶುವನ್ನು ಅಲ್ಲಿನ ಸ್ಥಳೀಯ ವೈದ್ಯರ ಬಳಿ ಒಮ್ಮೆ ತೋರಿಸುವಂತೆ ಒತ್ತಾಯಿಸಿದ. ಆದರೆ ಆ ಮಹಿಳೆ ಬಹುವಾದ ಆತಂಕದಿಂದ ತನ್ನ ಕಂದನಿಗೆ ಏನೂ ಆಗಿಲ್ಲವೆಂತಲೂ ಮಗುವಿಗೆ ವೈದ್ಯ ಪರೀಕ್ಷೆ ಅವಶ್ಯವಿಲ್ಲವೆಂತಲೂ ತುಸು ಜೋರಾಗಿಯೇ ಕಿರಿಚಾಡಿದಳು. ಉನ್ನತ ಅಧಿಕಾರಿಯು ಮಾತ್ರ ಅವಳ ಹತ್ತಿರ ದಡದಡನೆ ಓಡಿ ಬಂದು ತನ್ನ ಗಡಸು ದನಿಯಲ್ಲಿ ಬಾಯಿ ಮುಚ್ಚು ಎಂದು ಆಕೆಗೆ ಬೆದರಿಸಿ ಮಹಿಳಾ ಪೊಲೀಸೊಬ್ಬಳನ್ನು ಕರೆದು ಆ ತಾಯಿ ಮಕ್ಕಳನ್ನು ಒಳಗೆ ಕರೆದೊಯ್ಯುವಂತೆ ಆದೇಶ ನೀಡಿದ. ಮಹಿಳಾ ಪೊಲೀಸಳು ಠಾಕು ಠೀಕಾಗಿ ಮೇಲಾಧಿಕಾರಿಗೆ ಸೆಲ್ಯೂಟ್ ಹೊಡೆದು ಆ ಮಹಿಳೆಯರನ್ನು ಒಳಗೆ ಕರೆದೊಯ್ಯುವಾಗ ಆತ ಆ ಮಗುವನ್ನು ತನ್ನ ಸಹಾಯಕಿಯ ಸಹಾಯದಿಂದ ಆ ಕೂಸನ್ನು ಕಸಿದುಕೊಂಡು ನಿಲ್ದಾಣದ ವೈದ್ಯಾಧಿಕಾರಿಗಳಲ್ಲಿಗೆ ಕೊಂಡೊಯ್ದ. ವಿಮಾನ ನಿಲ್ದಾಣದ ತುರ್ತು ಚಿಕಿತ್ಸಾ ಘಟಕದ ವೈದ್ಯರು ಕೂಡಲೇ ಆ ಮಗುವನ್ನು ಪರೀಕ್ಷಿಸಿದಾಗ ದುರದೃಷ್ಟವಶಾತ್ ಆ ಪುಟ್ಟ ಶಿಶುವಿನ ಉಸಿರಾಟವು ನಿಂತು ಹೋಗಿರುವುದಾಗಿ ಕಂಡುಬಂತು. ಕೂಡಲೇ ವೈದ್ಯರು ಆ ಮೇಲಧಿಕಾರಿಯನ್ನು ಒಳಕರೆದು ಮಗುವಿನ ಪರಿಸ್ಥಿತಿಯನ್ನು ವಿವರಿಸಿದರು. ಕಣ್ಣೆದುರಿಗೆ ನಡೆದ ಆ ಮನ ಕಲಕುವ ಘಟನೆಯಿಂದ ಆ ಅಧಿಕಾರಿ ತುಸು ಆಘಾತಕ್ಕೊಳಗಾದುದು ಸಹ ಸ್ವಾಭಾವಿಕ. ತುಸು ಕಾಲ ಮೌನ ವಹಿಸಿದ ಆ ಅಧಿಕಾರಿಯು ಸಾವರಿಸಿಕೊಂಡನಾದರೂ ಮಗುವನ್ನು ವೈದ್ಯರಲ್ಲಿ ಪರೀಕ್ಷಿಸುವ ವಿಷಯದಲ್ಲಿ ಆ ಬುರ್ಖಾದಾರಿ ಮಹಿಳೆಯ ನಿರ್ಲಿಪ್ತ ವರ್ತನೆಯನ್ನು ಕಂಡು ಆತನಲ್ಲಿ ಪೊಲೀಸರ ಅನುಮಾನದ ಮನಸ್ಸು ತುಸು ಜಾಗೃತವಾಗಿತ್ತು ಎನ್ನಬೇಕು. ಸರಿ, ಆತನು ಕೂಡಲೇ ಅಲ್ಲಿನ ವೈದ್ಯರಿಗೆ ಕೆಲವು ಸಲಹೆಯನ್ನಿತ್ತು ಆ ಮಹಿಳೆಯರಿಗೆ ತಿಳಿಯದಂತೆ ಮಗುವನ್ನು ಎಕ್ಸ್ರೇಗೆ ಒಳಪಡಿಸಿದಾಗ ಅದರ ನಿಜ ಸಂಗತಿ ಹೊರಬಿದ್ದಿತು. ಎರಡೇ ನಿಮಿಷದಲ್ಲಿ ಆ ಅಧಿಕಾರಿ ಹೊರಬಂದಾಗ ಎಲ್ಲರ ಮನದಲ್ಲೂ ಕಾತುರ ಗಾಬರಿಗಳು ಒಮ್ಮೆಗೆ ಮೂಡಿಬಂದವು. ಮೇಲಧಿಕಾರಿಯು ತನ್ನ ವಾಕಿಟಾಕಿ ಮೂಲಕ ಏನೋ ತುರ್ತು ಸಂದೇಶವನ್ನು ರವಾನಿಸುತ್ತಿದ್ದ.
ಮೇಲಧಿಕಾರಿಯ ಆಜ್ಞೆಯಂತೆ ಆ ಕೂಡಲೇ ಮಹಿಳಾ ಪೇದೆಗಳು ಓಡಿ ಬಂದು ಇಬ್ಬರು ಮಹಿಳೆಯರನ್ನು ಬಂಧಿಸಿದ್ದೇ ಅಲ್ಲದೆ ಅವರ ಚೀಲಗಳನ್ನು ಮುಟ್ಟುಗೋಲು ಹಾಕಿಕೊಳ್ಳಲಾಯಿತು. ಅರ್ಧ ಗಂಟೆಯ ಕಾರ್ಯಚಟುವಟಿಕೆಯ ನಂತರ ಹೊರಬಂದ ಆ ಮೇಲಾಧಿಕಾರಿ ಇಬ್ಬರು ಮಹಿಳೆಯರಿಗೂ ಕೈಕೋಳದಿಂದ ಜಂಟಿ ಹಾಕಿ ತಮ್ಮ ಸಿಬ್ಬಂದಿಗೆ ಹೊಸದಾದ ಶೋಧವೊಂದನ್ನು ವಿವರಿಸಿದ. ಆ ಮಗು ಜೀವಂತವಾದ ಮಗುವಾಗಿರದೆ ಸುಮಾರು ಆರು ಗಂಟೆಗಳ ಮುಂಚೆಯೇ ಜೀವವನ್ನು ಕಳೆದುಕೊಂಡ ಕೂಸಾಗಿತ್ತು. ಆಸ್ಪತ್ರೆಯಿಂದ ಖರೀದಿಸಿ ತಂದಿದ್ದ ಆ ಮಗುವನ್ನು ಪ್ರಯಾಣ ಬೆಳೆಸುವ ಮುನ್ನವೇ ಕೊಂದು ಅದರ ಹೊಟ್ಟೆಯನ್ನು ಸೀಳಿ ಅಲ್ಲಿನ ರಕ್ತ ಮಾಂಸವನ್ನು ಹೊರತೆಗೆದು ಅದರ ಜಾಗದಲ್ಲಿ ಚಿನ್ನದ ಬಿಸ್ಕತ್ತುಗಳನ್ನು ತುಂಬಲಾಗಿತ್ತು. ಪ್ಲಾಸ್ಟಿಕ್ ಚೀಲಗಳಲ್ಲಿ ಇಟ್ಟು ಹೊಲೆಯಲಾಗಿದ್ದ ಚಿನ್ನದ ಬಿಸ್ಕತ್ತುಗಳು ಸುಮಾರು ಹತ್ತು ಲಕ್ಷ ರೂಪಾಯಿಗಳಿಗೂ ಮಿಗಿಲಾಗಿತ್ತು. ಅಂತಾರಾಷ್ಟ್ರೀಯ ಕಳ್ಳ ಸಾಗಣೆದಾರರ ತಂಡವೊಂದು ಈ ಕೃತ್ಯವನ್ನು ಅನೇಕ ತಿಂಗಳುಗಳಿಂದಲೇ ಬಹಳ ವ್ಯವಸ್ಥಿತವಾಗಿ ನಡೆಸುತ್ತಾ ಬಂದಿದ್ದು, ವಿಚಾರಣೆಯ ಕಾಲಕ್ಕೆ ಇದು ಆರನೆಯ ಪ್ರಕರಣವೆಂದು ತಿಳಿದುಬಂತು. ಸಾಮಾನ್ಯವಾಗಿ ಆಸ್ಪತ್ರೆಗಳಿಂದಲೋ ಅಥವಾ ಅನಾಥಾಲಯಗಳಿಂದ ಕದ್ದು ತಂದ ಹಸುಳೆಗಳನ್ನು ಸಂಪಾದಿಸಿ ಇಂತಹ ಕೃತ್ಯಕ್ಕೆ ಬಳಸಿಕೊಳ್ಳಲಾಗುತ್ತಿತ್ತು. ಮಹಿಳೆ ಎಂಬ ಕಾರಣಕ್ಕಾಗಿ ಸ್ವಲ್ಪ ಅನುಕಂಪ ತೋರಿದ್ದ ಸುಂಕದ ಅಧಿಕಾರಿಗೆ ಈಗ ಮೈ ಪರಚಿಕೊಳ್ಳುವಂತೆಯೇ ಆಗಿತ್ತು. ಕಥೆ ಚಿನ್ನದಂಥ ಮಗು. ಲೇಖಕರು ಡಾಕ್ಟರ್ ಮೈಸೂರು ನಾಗರಾಜ ಶರ್ಮಾ. ದನಿ ಸುಹಾಸ್ ಆತ್ರೇಯಸ್.